ಎಲ್ರಿಗೂ ನಮಸ್ಕಾರ. ಇವತ್ತು ನೋಡ್ತಾ ಇರೋ ಈ ವಿಡಿಯೋದಲ್ಲಿ ಇದು ಬಳೆ ಶಾಸ್ತ್ರ. ಲಾಸ್ಟ್ ಮಾಡಿರುವಂತಹ ಹಳದಿ ಶಾಸ್ತ್ರ ಮತ್ತು ಈ ಬಳೆ ಶಾಸ್ತ್ರ ಎರಡೂ ಕೂಡ ನಮ್ಮಲ್ಲಿಲ್ಲ. ಬಟ್ ನಾವು ಈಗಿನ ಟ್ರೆಂಡ್ಗೆ ತಕ್ಕನಾಗೆ ಮಾಡೋಣ ಅಂತ ಮಾಡಿದ್ದು. ಮನೆಯವ್ರಿಗೆಲ್ಲ ಬಳೆ ಹಾಗೆ ಹಾಕ್ಕೊತೀವಿ, ಅದಕ್ಕೋಸ್ಕರ ಬಳೆ ತಂದಿದ್ದು. ಇಲ್ಲಿ ಹಾಕ್ತಿರೋರು ಬಳೆಗಾರರೇನಲ್ಲ, ನಮ್ಮ ಅತ್ತಿಗೆ ಪಲ್ಲವಿ ಅಂತ ಹೇಳ್ಬಿಟ್ಟು. ಸುಮ್ಮನೆ ಫೋಸ್ ಕೊಡು, ಹೆಂಗೆ ಕೊಡ್ತೀಯಾ ಬಳೆ ಹಾಕೋ ಥರ ಅಂತಂದರೆ ನಮ್ಮ ಅತ್ತಿಗೆ ಹಿಂಗೆ ಕೊಡ್ತಿದ್ದಾರೆ ನೋಡಿ.
ಆಗಿರಿ ಆಗಿರಿ, ಕಣ್ಣು ಮುಚ್ಕೊಳ್ಳಿ ರೆಡಿ. ಹಾಂ, ಆಯ್ತು.
ಫೋಟೋಗ್ರಾಫರ್ ನಮ್ಮನ್ನು ಬೈಕೊಳ್ತಾ ಇದ್ರು, ಮೇಡಮ್ ಸಂಜೆ ಇರೋ ಫಂಕ್ಷನಿಗೆ ಇವಾಗೆ ಕರೆಸಿದ್ದೀರಾ ನಮ್ಮನ್ನು ಅಂತೇಳಿ. ಇದಾದ ನಂತರ ಪಕ್ಕದೂರಲ್ಲಿ ಕುಮ್ಮಿಂಘಟ್ಟ ಅಂತೇಳಿ ಅಲ್ಲಿ ಗುಡ್ಡಿ ತಿಮ್ಮಪ್ಪ ಅಂತ ದೇವರಿದೆ, ಅಲ್ಲಿ ಕಂಕಣ ಕಟ್ಸೋದು ನಮ್ಮ ಸಂಪ್ರದಾಯ. ಸೊ ಅಲ್ಲಿಗೆ ಹೋಗಿದ್ವಿ. ಮನೆಯಲ್ಲಿ ಅಕ್ಕಿ ಪೂಜೆ ಮಾಡೋದು ಮೊದಲನೇ ಶಾಸ್ತ್ರ, ಅದಾದ ನಂತರ ಕಂಕಣ ಕಟ್ಸೋದು ಎರಡನೇ ಶಾಸ್ತ್ರ. Thank you.